ನಮ್ಮ ಸಮರ್ಪಣಾ ಚಾರಿಟಬಲ್ ಟ್ರಸ್ಟ್ ವಸಿ ವತಿಯಿಂದ ಇದೇ ತಿಂಗಳು ಮೂವತ್ತೊಂದರಿಂದ ನಾಲ್ಕನೇ ತಾರೀಕುವರೆಗೂ ಕನ್ನಡ ಉತ್ಸವ ಅಂತ ನ್ಯಾಷನಲ್ ಕಾಲೇಜ್ ಬಸವನಗುಡಿ ಮೈದಾನದಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ಏನಪ್ಪ ಇದ್ರ ವಿಶೇಷತೆ ಅಂದರೆ, ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಬೆಂಗಳೂರಲ್ಲಿ ನಡೀತೈತೆ. ಆದರೆ ಈ ವರ್ಷ ಕನ್ನಡ ಉತ್ಸವ ಇಂದ ಬೇರೆ ಸ್ಟೇಟಿಂದ ಬಂದಿರೋ ಜನ ಇರ್ತಾರಲ್ಲ, ಅವ್ರಿಗೆ ಕನ್ನಡದ ಇತಿಹಾಸ ಆಗ್ಬೋದು, ಕನ್ನಡದ ಸಂಸ್ಕೃತಿ ಸಂಪ್ರದಾಯ ಅದನ್ನು ಪರಿಚಯಿಸುವ ಒಂದು ಒಳ್ಳೆಯ ಕಾರ್ಯಕ್ರಮ ಇದ್ರ ಉದ್ದೇಶ. ಮತ್ತು ನಮ್ಮ ಸಮರ್ಪಣಾ ಟ್ರಸ್ಟಿಂದ ಪ್ರತಿ ವರ್ಷ ಮೂರು ವರ್ಷದಿಂದ ಸತತವಾಗಿ ನಾವು ಆರೋಗ್ಯ ಶಿಬಿರ ಆಗ್ಬೋದು, ರಕ್ತದಾನ ಶಿಬಿರ ಆಗ್ಬೋದು, ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಬೇಕಾದ ಬುಕ್ಸುಗಳು, ಬ್ಯಾಗು, ಇನ್ನಿತರ ಎಲ್ಲ ಸೌಲಭ್ಯಗಳನ್ನು ನಾವು ನೀಡ್ತಾ ಬಂದಿದ್ದೀವಿ. ಇನ್ ಫಸ್ಟ್ ಟೈಮ್ ಲಾಸ್ಟ್ ವರ್ಷ ದೇಸಿ ರುಚಿ ಅಂತ ಒಂದು ಕಾರ್ಯಕ್ರಮ ಮಾಡಿದ್ವಿ. ಬಟ್ ಕನ್ನಡದ ಬಗ್ಗೆ ಜನಗಳಿಗೆ ತಿಳಿಸುವ ಪ್ರಯತ್ನ ಸರ್, ಈ ಈ ಉದ್ದೇಶ, ಇದರ ಉದ್ದೇಶ. ಮತ್ತು ಇದರ ಜೊತೆಗೆ ನಮ್ಮ ಕನ್ನಡದ ಚಿಂತಕರಿದಾರಲ್ವಾ, ಅವರುಗಳಿಗೆ ಗುರುತಿಸಿ ಅವ್ರನ್ನ ಸನ್ಮಾನ ಮಾಡುವ ಒಂದು ಒಂದು ದೊಡ್ಡ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ಇಮ್ಮಡಿ ಪುಲಿಕೇಶಿ ಇದಾರಲ್ಲ, ನಮ್ಮ ಕನ್ನಡ ಹೆಮ್ಮೆಯ, ಅವ್ರದ್ದು ಒಂದು ಮೂವತ್ತೈದು ಫೀಟ್ ಕಟೌಟ್ ನಿಲ್ಲಿಸೋದ್ರಿಂದ, ಮತ್ತು ಅವರಿಷ್ಟಿ ಹೇಳುವ ದತ್ತಣ್ಣವರಾಗಿರ್ಬೋದು, ಮತ್ತು ಹರೀಶ್ ಅಂತ ಒಬ್ಬ ವ್ಯಕ್ತಿ, ಅವರು ಕನ್ನಡದ ಬಗ್ಗೆ ತುಂಬ ನಾಲೆಜ್ ಇರೋ ವ್ಯಕ್ತಿ, ಅಂಥವ್ರನ್ನೆಲ್ಲ ಕರೆಸಿ ಬೇರೆ ರಾಜ್ಯದಿಂದ ಬಂದಿರೋ ಜನಕ್ಕೆ ನಮ್ಮ ಪ್ರತಿಯೊಂದು ಹಿಸ್ಟ್ರಿನ ಹೇಳುವ ಪ್ರಯತ್ನ ಸರ್ ಇದು. ಎಜುಕೇಷನ್ ಮಾಡೋ ಎಜುಕೇಷನ್ ಕೊಡೋ, ಶಿಕ್ಷಣ ಕೊಡೋ ಆಗ್ಬೋದು, ಅದ್ರ ಬಗ್ಗೆ ಆಗ್ಬೋದು, ನಮ್ಮ ಸಂಸ್ಕೃತಿ ಬಗ್ಗೆ ಆಗ್ಬೋದು, ತಿಳಿಸುವ ಪ್ರಯತ್ನಕ್ಕೆ ಈ ಕನ್ನಡ ಉತ್ಸವನ ನಾವೆಲ್ಲ ಸಮರ್ಪಣಾ ಟ್ರಸ್ಟ್ ವತಿಯಿಂದ ಮತ್ತು ಬ್ರ್ಯಾಂಡ್ ಬಸವನಗುಡಿ ಇದರ ಇಬ್ಬರು ಸೇರಿ ನಮ್ಮ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಇದೇ ತಿಂಗಳು ಮೂವತ್ತೊಂದನೇ ತಾರೀಕಿಂದ ಐದನೇ ತಾರೀಕುವರೆಗೂ ನಡೆಸ್ತಾ ಇದ್ದೀವಿ ಸರ್. ಸರ್, ಈ ಉದ್ಘಾಟನೆಗೆ ರಾಮಲಿಂಗ ರೆಡ್ಡಿ ಸಾಹೇಬ್ರು ಆಗ್ಬೋದು, ತೇಜಸ್ವಿ ಸೂರ್ಯ ಅವರಾಗ್ಬೋದು, ಮತ್ತು ನಮ್ಮ Uday Gowda sir M L A ಆಗ್ಬೋದು, ಈ ಮೂರು ಜನದಿಂದ ಉದ್ಘಾಟನೆ ಇರುತ್ತೆ ಸರ್.
ಸರ್, ಅದಕ್ಕೋಸ್ಕರನೇ ಅವ್ರಿಗೆ ಅರಿವು ಮೂಡಿಸೋದಕ್ಕೋಸ್ಕರನೇ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ನಾವು.
ಸರ್ ಅದು ಇಲ್ಲ, ಇದೇ ಉದ್ದೇ ಸರ್, ಇದೇ ಉದ್ದೇಶಕ್ಕೆ ಸರ್. ಇವಾಗ ನಮ್ಮ ಜನ್ರೇಷನಲ್ಲಿ ಹಳೆಗನ್ನಡ ಅನ್ನೋದು ಇತ್ತು ಸರ್, ಅದಾದ್ಮೇಲೆ ಇಲ್ಲ ಆಯ್ತಾ. ನಾವು ಶಾಲೆಗೆ ಹೋಗೋದಿಂತಕ್ಕೆ ಕಲಿಯೋದಕ್ಕೆ ಈ ಉತ್ಸವ ಮಾಡೋದು ಕೂಡ ಅಷ್ಟೇ, ನಮ್ಮ ಕನ್ನಡ ಕನ್ನಡನ ಬರೋರು ಅಲ್ಲಿ ಬಂದಾಗ ಸ್ವಲ್ಪ ಆದರೂ ಕಲೀಲಿ, ಅದನ್ನೇ ತಿಳ್ಕೊಳ್ಳಿ, ತಿಳಿಸೋ ಪ್ರಯತ್ನಕ್ಕೆ ನಾವು ಈ ಉತ್ಸವ ಮಾಡ್ತಾ ಇರೋದು ಸರ್. ಸರ್, ನಮ್ಮ ಚಾರಿಟಬಲ್ ಟ್ರಸ್ಟ್ ತ್ರೀ ಇಯರ್ಸಿಂದ ಕಂಟಿನ್ಯೂಸ್ ಆಗಿ ಈ ವರ್ಕ್ ಮಾಡ್ತಾ ಇದೆ. ಬಟ್ ಕನ್ನಡ ಉತ್ಸವ ಮಾಡ್ತಿರೋದು ಬಂದು ಇದೇ ಮೊದಲನೇ ಬಾರಿಗೆ ಸರ್. ಸರ್, ನಮ್ಮ ಜ್ಞಾನಪೀಠ ಪ್ರಶಸ್ತಿ ಆಗಿರೋ ನಮ್ಮ ಚಂದ್ರಶೇಖರ್ ಕಂಬಾರ್ ಆಗಿರ್ಬೋದು, ಮತ್ತು ನಮ್ಮ ರಾಮಚಂದ್ರ ಅಂತ ಇದ್ದಾರೆ ಅವರಾಗಿರ್ಬೋದು, ಮತ್ತು ಬೇರೆ ಸ್ಟೇಟಿಂದ ಬಂದಿರೋ ನಮ್ಮ ಛಾಯಾ ಗಾಂಧಿ ಅಂತಿದ್ದಾರೆ, ಅವ್ರು ನಲವತ್ತೆರಡು ವರ್ಷ ಆಯ್ತು ಇಲ್ಲಿ ಬಂದು ಬೆಂಗಳೂರಿಗೆ. ಅವ್ರು ಪ್ಯೂರ್ಲಿ ಗುಜರಾತಿ, ಆದರೆ ಅವರು ಅಷ್ಟು ಸ್ಪಷ್ಟವಾಗಿ ಕನ್ನಡ ಮಾತಾಡಿ ಕನ್ನಡದ ಬಗ್ಗೆ ಅಷ್ಟು ನಾಲೆಜ್ ಇಟ್ಕೊಂಡಿದ್ದಾರೆ.
ಕನ್ನಡ
ಅವ್ ಕನ್ನಡ ಶಾಲೆಗಳನ್ನ ಮಂಡ್ಯದಲ್ಲಿ ಅವ್ರು ದತ್ತಕ್ಕೆ ತಗೊಂಡು ಅದನ್ನು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ, ಅಂಥವ್ರಾಗಿರ್ಬೋದು. ಮತ್ತು ಹರೀಶ್ ಅಂತ ಹೇಳಿದ್ನಲ್ಲ ಸರ್, ಹರೀಶ್ ಅಂತ ಅವರಾಗಿರ್ಬೋದು. ಮತ್ತು ನವೀನ್ ಕಿಳ್ಳಾರ್ಹಳ್ಳಿ ಅಂತ ತುಮಕೂರು ಡಿಸ್ಟಿಕ್ಕು ಪಾವಗಡ ತಾಲೂಕು ಗಡಿ ಭಾಗದಿಂದ ಒಬ್ಬ ವ್ಯಕ್ತಿ ಕನ್ನಡ ಪುಸ್ತಕ ಅವರಾಗಿರ್ಬೋದು. ತುಂಬ ಜನನ ಗುರುತಿಸಿದ್ವಿ ಸರ್. ಸರ್ ಮೂವತ್ತೊಂದನೇ ತಾರೀಕು ನಮ್ಮ ಉದಯ್ ಜಾದೂಗಾರ್ ಅಂತ ಅಂದ್ಬಿಟ್ಟು ಮ್ಯೂಸಿಷಿಯನ್ ಇದ್ದಾರಲ್ಲ ಸರ್, ಮ್ಯಾಜಿಷಿಯನ್ ಇದ್ದಾರಲ್ಲ, ಅವ್ರದ್ದು ಒಂದು ಶೋ ಇರುತ್ತೆ. ಅದ್ರ ಜೊತೆಗೆ ಜನಪದ ಒಂದು ಕಾರ್ಯಕ್ರಮ ಇರುತ್ತೆ. ನೆಕ್ಸ್ಟು ಫಸ್ಟಿಗೆ ಬಂದು ಹಾರ್ಟ್ ಬೀಟ್ ಅಂತ ಅವ್ರದ್ದು ಮ್ಯೂಸಿಕ್ ಲೈವ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಸೆಕೆಂಡ್ ಡೇ ಬಂದ್ಬಿಟ್ಟು ಅದ್ರ ಜೊತೆಗೆ ನಾವು ಫಸ್ಟ್ ಡೇ ಶಾಲಾ ಮಕ್ಕಳಿಂದ ಶಾಲಾ ಮಕ್ಕಳಿಂದ ನಾವು ಕನ್ನಡ ರಾಜ್ಯೋತ್ಸವನ ಸ್ಕೂಲ್ ಮಕ್ಕಳನ್ನ ಕರೆಸಿ ಆ ಗ್ರೌಂಡಲ್ಲಿ ತುಂಬ ಒಂದು ವಿಭಿನ್ನವಾಗಿ ಮಾಡೋಣ ಅಂತ ಪ್ರಯತ್ನದಲ್ಲಿ ನಾವು ಅದು ಮಾಡಿದ್ವಿ. ಮೂರನೇ ತಾರೀಕು ಸಾರಿ ಸ್ಯಾಟ್ ಸೆಕೆಂಡ್ ರಸಮಂಜರಿ ಕಾರ್ಯಕ್ರಮಗಳಿರುತ್ತೆ, ಆಮೇಲೆ ಯಕ್ಷಗಾನ ಇರುತ್ತೆ ನೆಕ್ಸ್ಟ್ ಡೇ, ಮತ್ತು ಭರತನಾಟ್ಯಂ ಇರುತ್ತೆ. ಆ ಥರ ಡೈಲಿ ಒಂದೊಂದು ಪ್ರೋಗ್ರಾಮ್ನ ನಾವು ಫಿಕ್ಸ್ ಮಾಡ್ಕೊಂಡು ಹೋಗಿದ್ದೀವಿ.
ಫಸ್ಟು ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಇನಾಗ್ರೇಷನ್ ಮಾಡ್ತಾರೆ, ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿದ ನಂತರ ಬಂದು ಅವರೊಟ್ಟಿಗೆ ತೇಜಸ್ ತೇಜಸ್ವಿ ಸೂರ್ಯ ಅವರು ಬರ್ತಾರೆ. ಅವ್ರ ಜೊತೆಗೆ ಸುಮಾರು ಜನ ಸೆಲೆಬ್ರಿಟೀಸ್ ಕೂಡ ಬರ್ತಿದ್ದಾರೆ. ಸೊ ಅವ್ರದ್ದು ಅವ್ರದ್ದು ಅಪಾಯಿಂಟ್ಮೆಂಟ್ ಸಿಗದಿರೋದನ್ನ ನಾವು ಸ್ವಲ್ಪ ಕಾಯ್ತಾ ಇದ್ದೀವಿ. ಸೊ ಅವ್ರು ಬಂದರು ಅಂತ ಹೇಳಿದ್ರೆ ಅವರು ನಮ್ಮ ಜೊತೆಗೆ ಕೈಗೂಡಿ ಅವರು ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ. ಜೊತೆಗೆ ಇದು ನಮ್ಮ ಮೇಯ್ನ್ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ ಕನ್ನಡದ ಬಗ್ಗೆ ತುಂಬ ಅರಿವು ಮೂಡಿಸ್ಬೇಕು ಅಂತ ಹೇಳಿ ಎಲ್ಲರಿಗೂ ಎಲ್ಲ ಈಗ ಸಾರ್ ಹೇಳ್ದಂಗೆನೆ ಕನ್ನಡದವ್ರಿಗೆ ಕನ್ನಡ ಗೊತ್ತಿಲ್ಲ, ಆ ಕನ್ನಡದ ಬಗ್ಗೆ ಸ್ವಲ್ಪ ಅರಿವು ಮೂಡಿಸ್ಬೇಕು ಅಂತೇಳಿ ನಾವು ತುಂಬ ಕಷ್ಟ ಪಡ್ತಿದ್ದೀವಿ. ಅಲ್ಲಿ ನಮ್ಮ ಈವೆಂಟ್ ಒಳಗಡೆ ಬಂದು ನಿಮಗೆ ನಮ್ಮ ಕರ್ನಾಟಕದಲ್ಲಿ ಕೆಲವೊಂದು ಪ್ರಸಿದ್ಧವಾದಂಥ ಜಾಗಗಳಿದಾವಲ್ಲ ಅಂಥವು ಮಕೆಟ್ಸ್ ಮಾಡಿಸ್ತಾ ಇದೀವಿ ನಾವು. ಜೊತೆಗೆ ಕನ್ನಡದ ಬಗ್ಗೆ ಹೋರಾಡಿರೋರ್ದು ಕಟೌಟ್ಸ್ ಬರ್ತಾ ಇದೆ. ನಮ್ಮ ಇಮ್ಮಡಿ ಪುಲಿಕೇಶಿ ಅವ್ರದ್ದು ಮೂವತ್ತೈದು ಅಡಿ ಕಟೌಟ್ ಬರ್ತಾ ಇದೆ. ಸೊ ಈ ಥರ ಕಾರ್ಯಕ್ರಮ ದಿನೇ ದಿನ ನಾವು ಕಂಟಿನ್ಯೂ ಮಾಡ್ತಾನೆ ಇದ್ದೀವಿ. ಈಗ ನಾವು ಮೂರು ವರ್ಷದಿಂದ ನಮ್ಮ ಕೈಯಲ್ಲಿ ಆದಷ್ಟು ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಈಗ ಒಂದು ಚೂರು ಚೆನ್ನಾಗಿರೋದ್ರಿಂದ ಮೂರನೇ ವರ್ಷ ಸ್ವಲ್ಪ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಇನ್ನು ಮೇಲೆ ಇದು ಕಂಟಿನ್ಯೂ ಆಗುತ್ತೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ ಸರ್. ಒಂದು ದಿನಕ್ಕೆ ಬಂದು ನಾವು ಕಮ್ಮಿ ಅಂತ ಹೇಳಿದ್ರು ಒಂದು ಐದು ಸಾವಿರ ಜನ ನಾವು ಎಕ್ಸ್ಪೆಕ್ಟ್ ಮಾಡಿದ್ದೀವಿ ಸರ್. ಯಾಕಂದರೆ ನಿಮ್ಮ ಸಹಕಾರ ಇನ್ನೂ ಇತ್ತು ಅಂತ ಹೇಳಿದ್ರೆ ಇನ್ನೂ ಜನ ಜಾಸ್ತಿ ಆಗ್ತಾರೆ ಅಂತೇಳಿ ನಮ್ಮದು ಒಂದು ಉದ್ದೇಶ ಇದೆ. ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ಅಂತಲೇ ಇರೋದು ಸರ್ ನಮ್ಮದು. ನಾವು ಕಲಿಕೆಗೋಸ್ಕರನೇ ಇವಾಗ ನಾವು ನಾವು ಇವಾಗ ಇದು ಇಷ್ಟು ದೊಡ್ಡ ಮಟ್ಟಿಗೆ ಕೈ ಇಡೋದಕ್ಕೆ ಕಾರಣನೇ ಅದೇ. ಕಲಿಕೆಗೆ ಏನಾದರೂ ಸ್ವಲ್ಪ ಯೂಸ್ ಆಗಲಿ, ನಮ್ಮ ಕಡೆಯಿಂದ ಏನಾದ್ರು ಸ್ವಲ್ಪ ಚಿಕ್ಕ ಅಳಿಲು ಸೇವೆ ಆಗಲಿ ಅಂತಲೇ ನಾವು ಬಂದಿರೋದು ಇವಾಗ. ಸರ್ ಮಳೆ ಬರೋದಕ್ಕೆ ನಿಮಗೆ ಅಲ್ಲಿ ಯಾವುದೇ ರೀತಿ ತೊಂದರೆ ಆಗಲ್ಲ ಸರ್. ನಾವು ಎಲ್ಲ ರೀತಿಗೆ ಕೆನಪೀಸು, ಟಾರ್ಪಲ್ಸು, ಶೆಡ್ಸು ಎಲ್ಲ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಮಳೆ ಬಂದರೆ ಏನು ತೊಂದರೆ ಆಗೋದಿಲ್ಲ. ಗ್ರೌಂಡು ಅಷ್ಟೇ, ಅದು ಮಳೆ ಎಷ್ಟೇ ಬಂತು ಅಂತ ಹೇಳಿದ್ರು ಡ್ರೈ ಆಗೋಗುತ್ತೆ ಸರ್. ನನಗೆ ನನಗೆ ಐದು ಭಾಷೆ ಬರುತ್ತೆ ಸರ್. ನಾನು ಐದು ಭಾಷೆಯಲ್ಲಿ ಮಾತಾಡಬಲ್ಲೆ. ನಾನು ಕನ್ನಡನವರಿಗೆ ಯಾವ ರೀತಿ ಬೇಕಾದರೂ ಹೇಳ್ಬೋದು.
ಕನ್ನಡದ ಬಗ್ಗೆ ನಾವು ಅವ್ರು ಯಾವ ರೀತಿ ಬೇಕಾದ್ರೂ ಹೇಳ್ಬೋದು. ಅವ್ರ ಭಾಷೆಯಲ್ಲಿ ನಾವು ಮಾತಾಡಿ ಅವ್ರ ಕನ್ನಡದ ಬಗ್ಗೆ ಅರಿವು ಮೂಡಿಸಿದ್ರೆ, ಕನ್ನಡ ನಾವು ಕಲ್ಸಿದ್ರಿ ಅಂತ ಹೇಳಿದ್ರೆ ಖಂಡಿತ ಅವ್ರಿಗೆ ಅರ್ಥ ಆಗುತ್ತೆ. ಅಲ್ಲಿ ಬಂದು ನೀವು ಶಾಪಿಂಗ್ ಕೂಡ ಮಾಡ್ಬೋದು. ಪ್ಲಸ್ ಗೇಮ್ಸ್ ಇದ್ದಾವೆ, ಆ ಮಕ್ಕಳಿಗಾಗ್ಲಿ ದೊಡ್ಡವ್ರಿಗಾಗ್ಲಿ ವಯಸ್ಕರಿಗಾಗ್ಲಿ ಎಲ್ಲ ರೀತಿ ಮಾಡ್ತಾ ಇದೀವಿ ಸರ್. ಈಗ ಮಕ್ಕಳಿಗೆ ಬಂದು ನಾರ್ಮಲ್ ಚಿಕ್ಕ ಚಿಕ್ಕ ಗೇಮ್ಸ್ ಇಟ್ಟಿದ್ದೀವಿ, ದೊಡ್ಡವ್ರಿಗೆ ಬಂದು ಇದು ಜಾಯಿಂಟ್ ಫೀಲ್ ಥರ ಆ ಥರ ಗೇಮ್ಸ್ ಪ್ಲಾನ್ ಮಾಡಿದ್ದೀವಿ. ಅದಾದ ನಂತರ ದೊಡ್ಡವ್ರಿಗೆ ವಯಸ್ಸಾಗಿರೋರು ಬಂದು ಈ ಕನ್ನಡದ ಬಗ್ಗೆ ಹೇಳಿದ್ರಲ್ವ ನಾವು, ಅದ್ರ ಬಗ್ಗೆ ನಾವು ಸ್ವಲ್ಪ ಅರಿವು ಮೂಡಿಸ್ತಾ ಇದ್ದೀವಿ.
ಮೇಳ ಅಂತ ಅಂದಾಗ ಫುಡ್ ಫೆಸ್ಟಿವಲ್ ಆಗ್ಬೋದು, ಅವೆಲ್ಲ ಮಾಡ್ತಾರೆ. ನಮ್ಮದ್ರಲ್ಲಿ ಎಸ್ಪೆಷಲಿ ವಿಲಕ್ಷಣ ಪ್ರಾಣಿ ಪಕ್ಷಿಗಳ ಪ್ರದರ್ಶನ ಅಂತ ಒಂದಿದೆ ಸರ್, ಓಕೆನಾ? ಅದೇನಂದರೆ ನೀವು ಅದು ಶೋ ನೋಡಿದಾಗ ಮಕ್ಕಳಿಗೆ ನಾವು ಎಕ್ಸ್ಪ್ಲೇನ್ ಮಾಡ್ಬೋದು ಈ ಥರ ಪ್ರಾಣಿ ಅಂತ. ಅದು ಕನ್ನಡದಲ್ಲೇ ಎಕ್ಸ್ಪ್ಲೇನ್ ಮಾಡ್ಬೇಕು, ಯಾಕಂದರೆ ನಮಗೆ ಅಲ್ಲಿ ಬಂದವರು ಕೂಡ ಅದರಿಂದ ಒಂದು ನಾಲೆಜ್ ಸಿಗುತ್ತೆ. ನಮ್ಮ ಟೋಟಲಿ ಆ ಕಾನ್ಸೆಪ್ಟ್ ಇರೋದು ಕಮರ್ಷಿಯಲ್ ಅಂತ ಟ್ರೀಟ್ ಮಾಡ್ತಾರೆ ತುಂಬ ಜನ. ನಾವು ಬಂದಿರೋ ಉದ್ದೇಶನೂ ಅಷ್ಟೇ ಸರ್, ನಾವು ಕಮರ್ಷಿಯಲಿಗೆ ಬಂದಿಲ್ಲ. ಇದು ಒಂದು ಉತ್ಸವ, ನಮ್ಮ ಕನ್ನಡ ರಾಜ್ಯೋತ್ಸವ ಪ್ರತಿ ವರ್ಷ ಒಂದು ದಿವಸ ಮಾಡ್ತಾರೆ, ಸುಮ್ಮನೆ ಆಗ್ತಾರೆ. ಅದು ಒಂದು ಕಡೆ ಇರುತ್ತೆ. ನಮ್ಮ ಕನ್ನಡ ಉತ್ಸವನ ನಾವು ಹೇಳಬೇಕು, ಪ್ರತಿ ಸಲನೂ ಹೇಳಬೇಕು. ಅದೇ ಸಲ ಕಮ್ಮಿ ಬರೀ ಹೋರಾಟದಲ್ಲಿ ನಾವು ನೋಡ್ತಾ ಇದೀವಿ ಅಷ್ಟು ಬಿಟ್ಟರೆ ಬರೀ ಯಾವುದ್ರಲ್ಲೂ ನಾವು ಇದು ನೋಡ್ತಾ ಇಲ್ಲ. ಎಜುಕೇಷನ್ ಮಾಡ್ಬೇಕು, ಕೊಡಬೇಕು ಜನಕ್ಕೆ. ಸಡನ್ನಾಗಿ ರಾಜ್ಯೋತ್ಸವ ಅಂತಂದರೆ ಕನ್ನಡ ಹೋರಾಟಗಾರರು ನೆನಪಾಗ್ತಾರೆ, ಫಿಲಮ್ ಇಂಡಸ್ಟ್ರಿ ಅವ್ರು ನೆನಪಾಗ್ತಾರೆ, ನಮ್ಮ ಹಿಸ್ಟ್ರಿ ನೆನಪಾಗ್ತಾ ಇಲ್ಲ. ಆ ಹಿಸ್ಟ್ರಿ ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಈ ಫಸ್ಟ್ ವರ್ಷ ನಾವು ಈ ಕಾರ್ಯಕ್ರಮನ ಮಾಡ್ತಾ ಇರೋದು. ನಿಮ್ಮೆಲ್ಲರ ಸಪೋರ್ಟ್ ಸಹಾಯ ಇದ್ದರೆ, ಸಹಕಾರ ಇದ್ದರೆ ಇದನ್ನು ಪ್ರತಿ ವರ್ಷ ಒಂದು ದೊಡ್ಡ ಮಟ್ಟಕ್ಕೆ ಮಾಡುವ ಉದ್ದೇಶ ನಮ್ಮಲ್ಲಿದೆ ಸರ್, ಆಯ್ತಾ? ಒಂದು ನಮಗೆ ರಾಜಕೀಯ ಸಪೋರ್ಟ್ ಆಗಿರ್ಬೋದು, ಮಾಧ್ಯಮದ ಸಪೋರ್ಟ್ ಆಗಿರ್ಬೋದು, ನಮಗೆ ಅತ್ಯಗತ್ಯವಾಗಿ ಇದೆ ಅದು ಅದು ನಮ್ಗೆ ಬೇಕು. ಯಾಕಂದ್ರೆ ನಮ್ಗೆ ಇದೇ ಫಸ್ಟ್ ಟೈಮ್ ನಾವು ಇದು ಈ ಥರ ಮೀಡಿಯಾ ಮುಂದೆ ಬರ್ತಾ ಇರೋದು. ನಮಗೆ ಇದು ಸೋಷಿಯಲ್ ಮೀಡಿಯಾದಲ್ಲೇ ಹಾಕ್ತೀವಿ, ಕಳಿಸ್ತೀವಿ, ಅಷ್ಟು ನಾವು ಪಬ್ಲಿಸಿಟಿಗೆ ಪ್ರಯತ್ನ ಪಟ್ಟಿಲ್ಲ. ಬಟ್ ಈ ಕಾರ್ಯಕ್ರಮ ಸಕ್ಸಸ್ ಆಗಬೇಕು ಅಂದರೆ ನಿಮ್ಮೆಲ್ಲರ ಸಹಕಾರ ಸಹಾಯ ಬೇಕು. ಅದಕ್ಕೋಸ್ಕರ ಇದೊಂದು ಚಿಕ್ಕ ಪ್ರಯತ್ನ ಸರ್. ಸರ್ ಡಿಪಾರ್ಟ್ಮೆಂಟ್ ಅವರು ಕೂಡ ಅದೇ ಹೇಳಿದ್ರು, ಎಲ್ಲ ಪರ್ಮಿಷನ್ ತೊಗೊಂಡಿದ್ದೀವಿ, ಆದರೂ ಸಣ್ಣ ಪುಟ್ಟ ಕೇಳ್ತಿದ್ದಾರೆ, ಅದನ್ನು ಕೂಡ ಕೊಡ್ತಾ ಇದ್ದೀವಿ.
ಇಲ್ಲ, ಕನ್ನಡದ ಬಗ್ಗೆ ಅರಿವು ಮೂಡಿಸ್ಬೇಕು, ಕನ್ನಡನ ಎಲ್ಲರೂ ಯೂಸ್ ಮಾಡಬೇಕು. ಅದೊಂದು ಮಾತ್ರ ಬಿಟ್ಟರೆ ನಮ್ದು ಬೇರೆ ಏನು ಉದ್ದೇಶ ಇಲ್ಲ ನಮಗೆ. ಸೊ ನಾವು ಇವಾಗ ಪ ಪೊಲೀಸವ್ರ ಹತ್ರ ಆಗಲಿ ಇಲ್ಲ ಬಿ ಬಿ ಎಂ ಪಿ ಅವ್ರ ಹತ್ರ ಆಗಲಿ ಪರ್ಮಿಷನ್ ತಗೊಳ್ಳೋದಕ್ಕೆ ನಾವು ಕಷ್ಟಪಟ್ಟಿದ್ದೀವಿ. ಎಲ್ಲರ ಹತ್ರ ನಾವು ಹೋಗಿ ನಿಂತ್ಕೊಂಡು ಮಾತಾಡಿದ್ದೀವಿ. ಎಲ್ಲ ಆಗಿದೆ ಸರ್, ಈಗ ಎಲ್ಲ ಆಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಈಗ ಬಂದು ಟ್ರಾ ನಮ್ಮ ಪೊಲೀಸವ್ರದ್ದು ಮಾತ್ರ ಸ್ವಲ್ಪ ಅವ್ರು ನಮ್ಗೆ ಸಹಾಯ ಮಾಡ್ಬೇಕು ಅಷ್ಟೇನೆ. ಅವ್ರದ್ದೊಂದು ಆಯಿತು ಅಂದರೆ ಅದು ಆಗೋಗುತ್ತೆ ಸರ್.
ನನ್ನ ಹೆಸರು ಓಂ ಪ್ರಕಾಶ್ ಎಸ್ ಅಂತ, ಸಮರ್ಪಣಾ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರು. ನಾವು ಇದೇ ತಿಂಗಳು ಮೂವತ್ತೊಂದನೇ ತಾರೀಕಿಂದ ನಾಲ್ಕನೇ ತಾರೀಕುವರೆಗೂ ಕನ್ನಡ ಉತ್ಸವ ಅಂತ ನ್ಯಾಷನಲ್ ಕಾಲೇಜ್ ಬಸವನಗುಡಿ ಮೈದಾನದಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಇದರ ಉದ್ದೇಶ, ಮೂಲ ಉದ್ದೇಶ ನಮ್ಮ ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು ಅನ್ನೋದೊಂದು ಮೂಲ ಉದ್ದೇಶ. ನಮ್ಮ ಟ್ರಸ್ಟು ಮೂರು ವರ್ಷಗಳಿಂದ ಅನೇಕ ಕಾರ್ಯಕ್ರಮಗಳು ಮಾಡ್ಕೊಂಬರ್ತಿತ್ತು. ಬಟ್ ಎಜುಕೇಷನ್ ಪ ಸಂಬಂಧಪಟ್ಟಿರೋದು ಆಗಿರೋದ್ರಿಂದ ಈ ಉತ್ಸವ ಮಾಡಿ ಪರಭಾಷಾ ಪರಭಾಷೆಗೆ ಆಗ್ಬೋದು, ಪರ ರಾಜ್ಯದಿಂದ ಬಂದಿರೋ ಬೆಂಗಳೂರಿಗೆ ಎಷ್ಟೋ ಜನ ವರ್ಷಕ್ಕೆ ಬರ್ತಾರೆ, ಹೋಗ್ತಾರೆ. ಬಟ್ ಇಲ್ಲೇನೋ ತಿಳ್ಕೊಂಡು ಹೋಗ್ಬೇಕಲ್ಲ. ಸೊ ಒಂದು ಉತ್ಸವ ಮಾಡಿದಾಗ ಅದರಲ್ಲಿ ಎಲ್ಲವೂ ಐಟ ಇದ್ದಾಗ ಅವ್ರು ಬರ್ತಾರೆ, ಬಂದಾಗ ಒಂದು ತಿಳ್ಕೊತಾರೆ, ಓ ಈ ಥರ ಇದೆ, ಹಿಂಗಿದೆ ಅಂತ. ಅದನ್ನು ಎಂಟೈರ್ ಸೆಟಪ್ನ ನಾವು ಈ ಉತ್ಸವದಲ್ಲಿ ಜನಕ್ಕೆ ಜನರಿಗೆ ತೋರಿಸ್ಬೇಕು ಅನ್ನೋ ಒಂದು ಮೂಲ ಉದ್ದೇಶ ಇಟ್ಕೊಂಡು ಈ ಉತ್ಸವನ ಪ್ಲ್ಯಾನ್ ಮಾಡಿದ್ದೀವಿ. ಒಂದು ಐದು ಸಾವಿರದಿಂದ ಹತ್ತು ಸಾವಿರ ಜನ ಸೇರ್ಬೇಕು ಸೇರಬೇಕು ಅನ್ನೋ ಒಂದು ಒಂದು ಪ್ರಚಾರ ಮಾಡ್ತಾ ಇದ್ದೀವಿ. ಸೇರ್ತಾರೆ ಸರ್, ಒಂದು ಹತ್ತು ಸಾವಿರ ಜನ ಸೇರ್ತಾರೆ.
ಗೆಸ್ಟ್ಗಳು ಯಾರು ಸರ್?
ಸರ್, ರಾಮಲಿಂಗ ರೆಡ್ಡಿ ಸಾಹೇಬ್ರು ಆಗಿರ್ಬೋದು, ಮತ್ತು ಉದಯ್ ತೇಜಸ್ವಿ ಸೂರ್ಯ ಅವರಾಗಿರ್ಬೋದು, ಮತ್ತು ನಮ್ಮ ಗರುಡಾಚಾರ್ಯ ಅವರಾಗಿರ್ಬೋದು, ರವಿ ಸುಬ್ರಹ್ಮಣ್ಯವರು ಆಗಿರ್ಬೋದು, ತುಂಬ ಜನ ನಾಯಕರು. ಮತ್ತು ನಮ್ಮ ಸಿ ಫಿಲಮ್ ಆ್ಯಕ್ಟರ್ಸ್ ಅಂತ ಅಂದ್ಬಿಟ್ಟು the Daali Dhananjay ಅವರು, ಲೂಸ್ ಮಾಧವರು, ಮತ್ತು ಧ್ರುವ ಸರ್ಜಾ ಅವರು, ಮತ್ತು ತುಂಬ ಜನ ಸರ್, ತುಂಬ ಜನ ನಟರು ಬರ್ತಾ ಇದ್ದಾರೆ ಸರ್. ಬನ್ನಿ, ಕನ್ನಡ ಉತ್ಸವನ ಎಲ್ಲರೂ ಒಂದು ಒಂದು ಒಳ್ಳೆಯ ವಾತಾವರಣದಲ್ಲಿ ಸೆಲೆಬ್ರೇಟ್ ಮಾಡೋಣ. ಮತ್ತು ಅದ್ರ ಬಗ್ಗೆ ನಾಲೆಜ್ನ ನಾವೆಲ್ಲ ಕಡೆನೂ ತಿಳಿಸೋಣ, ಬೇರೆಯವ್ರಿಗೆ ತಿಳಿಸೋಣ ಕನ್ನಡದ ಬಗ್ಗೆ, ಕನ್ನಡ ಇಂಪಾಗಲಿ, ಕನ್ನಡ ವಾತಾವರಣ ಸಂಪ್ರದಾಯನ ತಿಳಿಸೋಣ ಸರ್. ಎಲ್ಲರೂ ಕೈ ಜೋಡಿಸಿ ಸಪೋರ್ಟ್ ಮಾಡಿ.
ಫ್ರೀ ಎಂಟ್ರಿ ಅಂತ.
ಹಾಂ, ಖಂಡಿತ ಸರ್. ಎಲ್ಲ ಇದು ಬಂದು ಈ ಉತ್ಸವಕ್ಕೆ ಉಚಿತ ಪ್ರವೇಶ ಇರುತ್ತೆ, ಯಾವುದೇ ಥರ ಚಾರ್ಜಸ್ ಇರಲ್ಲ.
ಸಂತೋಷ್ ಎಂ ಅಂತ, ಸಮರ್ಪಣಾ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ನಾನು ಉಪ ಕಾರ್ಯದರ್ಶಿಯಾಗಿದ್ದೀನಿ. ನಮ್ಮ ಸಂಸ್ಥೆ ವತಿಯಿಂದ.